ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಹತ್ತನೇ ತರಗತಿ ಗಣಿತ ಭಾಗ ಒಂದು, ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯ ಏಳು, class ten ಗಣಿತ ಅಧ್ಯಾಯ ಏಳು, ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ ಏಳು ಪಾಯಿಂಟ್ ಎರಡು, ಪ್ರಶ್ನೆ ಒಂದನೇದ್ದು, exercise seven point two, first one, minus one seven ಮತ್ತು ಫೋರ್ ಮೈನಸ್ ತ್ರೀ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎರಡು ಅನುಪಾತ ಮೂರರ ಅನುಪಾತದಲ್ಲಿ ಎರಡು ಅನುಪಾತ ಮೂರರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ನಮಗೆ ಬೇಕಾದ ಬಿಂದುಗಳು ಪಿ ಇಂಟು ಎಕ್ಸ್ ವೈ ಬೇಕಾದ ಬಿಂದುಗಳು ಅಂದರೆ ಪಿ ಇಂಟು ಎಕ್ಸ್ ವೈ ಅಂದರೆ ನೋಡ್ರಿ, minus one seven four minus three. ಅನುಪಾತ ಅನುಪಾತ ನೋಡಿ ಇಲ್ಲಿ ಕೊಟ್ಟಾರ two is to three means M one M two. ಭಾಗ ಪ್ರಮಾಣ ಸೂತ್ರ ಭಾಗ ಪ್ರಮಾಣ ಸೂತ್ರ ಮೊದಲು ಎಕ್ಸ್ ಕಂಡುಹಿಡಿಯೋಣ. X equal to M one X two M two X one divided by M one plus M two. X one Y one X two Y two ಬರೆಯೋಣ. ಎಕ್ಸ್ ಈಕ್ವಲ್ ಟು ಈಗ ಬೆಲೆ ತುಂಬ್ರಿ. ಎಮ್ ಒನ್ ನೋಡ್ರಿ, ಎಮ್ ಒನ್ ಅಂದರೆ ಟೂ ಇಂಟು ಬರೀರಿ ಅಥವಾ ಬ್ರ್ಯಾಕೆಟ್ ಹಾಕಿರಿ, into X two X two ನೋಡ್ರಿ four plus M two M two ನೋಡ್ರಿ three three into X one X one ನೋಡ್ರಿ minus one minus one divided by M one plus M two ಅಂದರೆ two is to three two is to three M one M two. X equal to two into four eight plus three into five minus three divide by five. X equal to eight plus minus minus three divided by five.
X equal to eight minus three five by five, ಐದೊಂದಲೇ ಐದೊಂದಲೇ means answer one. So x equal to one. ಈಗ ಅದೇ ನೋಡ ವೈ ಕಂಡುಹಿಡಿತೀನಿ. Y equal to M one y two M two y one divided by M one plus M two. Y equal to ಈಗ ಬೆಲೆ ತುಂಬ್ರಿ, M one two into y two, y two ನೋಡ್ರಿ minus three minus three plus M two, M two means three into y one, y one ನೋಡ್ರಿ minus one minus one divided by M one plus M two ನೋಡ್ರಿ ಅನುಪಾತ M one plus M two means two plus three, two plus three. Y equal to bracket two into three minus six ಆಯಿತು, ಪ್ಲಸ್ ಮೈನಸ್ ಮೈನಸ್ ಇಲ್ಲಿ ನೋಡ್ರಿ ಎಮ್ ಟು ತ್ರೀ ಆಯಿತು, M one y one y one plus ಬರ್ತದೆ ನೋಡ್ರಿ, ಇಲ್ಲಿ ವೈ ಒನ್ ಪ್ಲಸ್ ಸೆವೆನ್ ಬರ್ತೈತಿ, y one plus seven plus three into seven plus twenty one divided by two plus three five. Y equal to so twenty one ಒಳಗೆ ಸಿಕ್ಸ್ ಮೈನಸ್ ಮಾಡಿರಿ, fifteen divide by five. So y equal to five one ಜ ಫೈವ್ ತ್ರೀ ಜ ಅಂದರೆ ಆನ್ಸರ್ ತ್ರೀ ಬಂತು. ನಮಗೆ ಬೇಕಾದ ಬಿಂದುಗಳು ದೇರ್ಫಾರ್ ಬೇಕಾದ ಬಿಂದುಗಳು ಪಿ ಇಂಟು ಎಕ್ಸ್ ವೈ, ಒಂದನೇದು ಒನ್, ಎರಡನೇದು ತ್ರೀ, ಒನ್ನ ತ್ರೀ ಆಯಿತು. ಇದು ಬೇಕಾದ ಬಿಂದುಗಳು ಒನ್ ಆ್ಯಂಡ್ ತ್ರೀ ಬಂತು. ಈಗ ಎರಡನೇ ಲೆಕ್ಕ ನೋಡೋಣ. ಈಗ ಮುಂದಿನ ಲೆಕ್ಕ ನೋಡ್ರಿ, class 10 ಗಣಿತ ಅಧ್ಯಾಯ ಏಳು ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ ಏಳು ಪಾಯಿಂಟ್ ಎರಡು ಎರಡನೇ ಲೆಕ್ಕ. Four minus one minus two minus three ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಕವನ್ನು ಕಂಡುಹಿಡಿಯಿರಿ. ಇಲ್ಲಿ ಹೇಳಿಕೆಯ ಪ್ರಕಾರ ಇದು ಸ್ಟ್ರೇಟ್ ಲೈನ್ ತಗೋರಿ, ಇದು ಎ, ಇದು ಬಿ. ಎ ಬಿಂದು ನೋಡ್ರಿ ಫೋರ್ ಮೈನಸ್ ಒನ್, ಬಿ ಬಿಂದು ಮೈನಸ್ ಟು ಮೈನಸ್ ತ್ರೀ. ಇಲ್ಲಿ ಮೂರು ಸಮಭಾಗಗಳು ಇಲ್ಲಿ ಇದು ಪಿ ಕೊಡ್ರಿ, ಇದು ಕ್ಯೂ ಕೊಡ್ರಿ, ಕಂಡುಹಿಡಿಬೇಕಾಗ್ತೈತೆ. ಸೊ ಇಲ್ಲಿ ನೆಕ್ಸ್ಟ್ ನೋಡ್ರಿ, ಇದಕ್ಕೆ ಎಕ್ಸ್ ವೈ ಕೊಡ್ರಿ, ಇದಕ್ಕೆ ಎಕ್ಸ್ ಒನ್ ವೈ ಒನ್ ಕೊಡ್ರಿ, ಇದಕ್ಕೆ ಎಕ್ಸ್ ಟು ವೈ ಟು ಕೊಡ್ರಿ. ಸಮಭಾಗ ಅಂದರೆ ಇಲ್ಲಿ ಈಗ A equal to four minus one, B minus two minus three ಬಂತು. ಅನುಪಾತ ರೇಷಿಯೋ ಅನುಪಾತ ನೋಡಿ ಇಲ್ಲಿ ಒಂದು ಎರಡು ಮೂರು ಭಾಗ ನೋಡ್ರಿ. ಮೂರು ಅಂದರೆ ಈ ಭಾಗ ತೊಗೊಂಡ್ರಿ ಅಂದರೆ ಇದು ಒಂದನೇ ಭಾಗ ತೊಗೊಂಡ್ರಿ, ಒಂದನೇ ಭಾಗ ತೊಗೊಂಡ್ರೆ ಇದು ಒಂದನೇ ಭಾಗ ತೊಗೊಂಡ್ರೆ ಉಳಿದಷ್ಟು ನೋಡ್ರಿ ಎರಡು, ಅಂದರೆ one is to two, one is to two. ಅಂದರೆ ನಾವು ಮೊದಲಿಗೆ ಏನು ಕಂಡುಹಿಡ್ಬೇಕು ನೋಡ್ರಿ, ಫಸ್ಟ್ ಒನ್ is to two ಕಂಡುಹಿಡಿದು ಆಮೇಲೆ ಟೂ is to one ಮತ್ತು ಕಂಡುಹಿಡಿಬೇಕು. ಪ ಮೊದಲೇ one is to two find out ಮಾಡಿ ಆಮೇಲೆ ಟೂ is to one. So ಮೊದಲಿಗೆ ನಾವು ಏನು ಕಂಡುಹಿಡಿಬೇಕು ನೋಡ್ರಿ, A B equal to four minus one minus two minus three, M one is to M two means one is to two ಬರಿಬೇಕು. ಈ ಮುಂದೆ ನಿರ್ದೇಶ ಸೆಕ್ಷನ್ ಫಾರ್ಮುಲಾ ಹಚ್ಚಿ ಫೈಂಡ್ ಔಟ್ ಮಾಡೋಣ. ಭಾಗ ಪ್ರಮಾಣ ಸೂತ್ರ ನೋಡಿ, ಎ ಬಿ ಬರೆದುಕೊಂಡಿನಿ, ಎಮ್ ಒನ್ ಎಮ್ ಟು ಅನುಪಾತ ಬರ್ಕೊಂಡಿನಿ. ಮೊದಲಿಗೆ ಎಕ್ಸ್ ಕಂಡುಹಿಡಿಯೋಣ. X equal to M one X two plus M two X one divide by M one plus M two. X equal to M one ನೋಡ್ರಿ one, X two minus two plus M two two into X one, X one ನೋಡ್ರಿ four divided by M one plus M two one plus two, one plus two. X equal to one into minus two minus two plus two into four eight, two plus one plus two three. X equal to eight minus two means six divided by three. So x equal to three one za three two za means answer x equal to two ಬಂತು. ಈಗ ನಾವು ಇಲ್ಲಿ y find out ಮಾಡೋಣ. Y equal to m one y two m two y one divided by m one plus m two. Y equal to m one one y two minus three plus m two two y one minus one divided by m one plus m two, one is to two means one plus two. Y equal to one into minus three minus three, one into two minus two minus two divided by three. So y equal to minus five by three ಆಯಿತು. ಸೊ ನಮ್ಗೆ ಬೇಕಾದ ಪಾಯಿಂಟ್ ನೋಡ್ರಿ, P equal to x y x one y one means two minus five by three, two minus five by three. ನೋಡ್ರಿ, ಇದೇ ಲೆಕ್ಕ ಒನ್ ಇಷ್ಟು ಟು ಇದ್ದಿದ್ದು. ಸೊ ನೆಕ್ಸ್ಟು ಈಗ ಎಮ್ ಒನ್ ಎಮ್ ಟುಗೆ ನಾವು ಟೂ is to one ಹಚ್ಚಿ ಮುಂದಿನ ಲೆಕ್ಕ ಮಾಡೋಣ.
ನೋಡ್ರಿ, ಎ ಬಿ ತಗೊಂಡು ಈಗ ಎಕ್ಸ್ ಒನ್ ವೈ ಒನ್ ನಾವು ಕಂಡುಹಿಡಿದೆವು two minus five by three. ಈಗ ಎಕ್ಸ್ ಟು ವೈ ಟು ಕಂಡುಹಿಡಬೇಕು. A B equal to A B equal to four minus one minus two minus three M one M two means ಆಗಲೇ ನಾವು ಒಂದು ಅನುಪಾತ ಎರಡು ಮಾಡಿದೆ, ಈಗ ಎರಡು ಅನುಪಾತ ಒಂದು ಮಾಡಬೇಕು ನೋಡಿರಿ. X one y one x two y two. ಮೊದಲು ಎಕ್ಸ್ ಕಂಡುಹಿಡೀರಿ.
M one X two M two X one divide by M one plus M two. X equal to M one ನೋಡ್ರಿ ಟೂ ಐತಿ into X X two minus two plus as it is M two one ಐತಿ into X one X one ನೋಡ್ರಿ ಫೋರ್ ಐತಿ divide by M one plus M two M one M two two plus one. X equal to two into two means minus four, one into four plus four divided by three. X equal to four four zero by three. So answer is zero. ಅದೇ ಥರ y find out ಮಾಡೋಣ. Y equal to M one Y two M two Y one divide by M one plus M two. Y equal to
ಹಾಂ ನೋಡಿರಿ ಇಲ್ಲಿ ಈಗ ಮೋಸ್ಟ್ಲಿ ಕೇಳಿಸ್ಲಿಕ್ಕಿಲ್ಲ, ಎ ಮತ್ತು ಬಿ ತೊಗೊಂಡಿದ್ದು. ನೆಕ್ಸ್ಟ್ ಈಗ ಒಂದು ಅನುಪಾತ ಎರಡು ಬಿಡಿಸಿದ್ದೆ, ಈಗ ಎರಡು ಅನುಪಾತ ಒಂದನ್ನು ಬಿಡಿಸ್ತಾ ಇರ್ತೇನೆ ನೋಡ್ರಿ. ಎ ಬಿ ಬರ್ಕೋರಿ, ಇದು ಅನುಪಾತ ಚೇಂಜ್ ಮಾಡ್ಕೊರಿ, ಎರಡು ಅನುಪಾತ ಒಂದು ಬರ್ಕೋರಿ. X equal to M one X two M two X one ಬೆಲೆ ತುಂಬಿದಾಗ ಮೈನಸ್ ಫೋರ್ ಪ್ಲಸ್ ಫೋರ್ ಬಂದಾಗ ಸೊನ್ನೆ ಬಂದ, ಜೀರೋ ಬೈ ತ್ರೀ ಬಂದರೆ ಆನ್ಸರ್ ಝೀರೋ ಬಂತು. ಅದೇ ರೀತಿ ಈಗ ವೈ ಫೈಂಡ್ ಔಟ್ ಮಾಡಿದ್ರೆ M one Y two plus M two Y one M one plus M two ಈ ಸೂತ್ರ ಬಿಡಿಸ್ತೀನಿ ನೋಡಿರಿ. M one M one means two into Y two minus three Y two minus three plus M two one into Y one Y one ನೋಡ್ರಿ ಏನೈತಿ ಇಲ್ಲಿ ಮೈನಸ್ ಒನ್ ಆಯಿತು, divided by M one plus M two ಅಂದರೆ two is to one means two plus one. Y equal to ಎರಡು ಟೂ ಇಂಟು ತ್ರೀ ಸಿಕ್ಸ್ ಆಯಿತು, ಸಿಕ್ಸ್ ಆಯಿತು. ಒನ್ ಇಂಟು ಒನ್ ಇದು ಮೈನಸ್ ಒನ್ ಆಯಿತು, divide by three. Y equal to minus seven by three ಆಯಿತು. ಈ ಕ್ಯೂ ನೋಡ್ರಿ, ಅಂದರೆ ಇದು ಕ್ಯೂ ಆನ್ಸರ್. ಕ್ಯೂಗೆ ನಮ್ಗೆ ಬೇಕಾದ ಪಾಯಿಂಟ ಎಕ್ಸ್ ಟು ವೈ ಟು ಅಂದರೆ ಝೀರೋ, ಇದು minus seven by three. So ನಮಗೆ zero minus seven by three answer ಬರ್ತದೆ ನೋಡ್ರಿ ಬೇಕಾದ ಪಾಯಿಂಟುಗಳು. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಗ್ರೂಪ್ಗೆ ಶೇರ್ ಮಾಡಿ. ಧನ್ಯವಾದಗಳು.